ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಆತ್ಮೀಯ ಚೈತನ್ಯವನ್ನು ಹುಡುಕಿ ಒಂದು ಪುಣ್ಯ ಜಿಯಾರತ್ ಯಾತ್ರೆ. ಅಲ್ಲಾಹು ಜಲ್ಲ ಜಲಾಲುಹು ಕಬೂಲ್ ಮಾಡಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ರೈಟ್ ವೇ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಮ್ಮ ಇವತ್ತಿನ ಜಿಯಾರತ್ ಸ್ವಾತಂತ್ರ್ಯ ಸಮರ ಸೇನಾನಿ, ನಿಮಿಷಕವಿ, ಸೂಫಿವರಿಯ ಆಶಿಕುರ್ ರಸೂಲ್ ಎಂಬ ಮಹತ್ವದ ಸ್ಥಾನ ಪಡೆದ ವಿಶ್ವವಿಖ್ಯಾತರಾದ ಕೇರಳದ ಮಲಪ್ಪುರಂ ಜಿಲ್ಲೆಯ ಪೊನ್ನಾನಿ ತಾಲೂಕಿನ ವೆಳಿಯಂಗೋಡು ಎಂಬ ಪುಣ್ಯಭೂಮಿಯಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರ ಪುಣ್ಯ ಮಕಾಂ ಶರೀಫ್, ಅವರ ಚರಿತ್ರ ಹಾಗೂ ಮಕಾಂ ಜಿಯಾರತ್ ನೋಡುವ ಅಲ್ಲಾಹು ಜಲ್ಲ ಜಲಾಲುಹು ತೌಫೀಕ್ ನೀಡಲಿ, ಆಮೀನ್. ಸುಮಾರು ಮುನ್ನೂರು ವರ್ಷಗಳ ಕಾಲ ಭಾರತೀಯರನ್ನು ಗುಲಾಮರನ್ನಾಗಿಸಿಕೊಂಡು ದುರಾಡಳಿತ ನಡೆಸಿದ ಬ್ರಿಟಿಷರ ವಿರುದ್ಧ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಆರಂಭವಾದ ಅಸಹಕಾರ ಚಳುವಳಿಗೂ ಮುನ್ನವೇ, ಅಂದರೆ ಹದಿನೇಳನೇ ಶತಮಾನದಲ್ಲಿ ಬ್ರಿಟಿಷರ ಅನ್ಯಾಯದ ತೆರಿಗೆ ಪದ್ಧತಿಯ ವಿರುದ್ಧ ಕಾನೂನು ಅಸಹಕಾರ ಚಳುವಳಿಯಲ್ಲಿ ಮುಂಚೂಣಿಯ ನಾಯಕರಾಗಿ ಪಾಲ್ಗೊಂಡು ಜೈಲುವಾಸ ಅನುಭವಿಸಿದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರರಲ್ಲೊಬ್ಬರಾಗಿದ್ದಾರೆ ವೆಲಿಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹು. ಕೊಡುಂಗಲ್ಲೂರಿಗೆ ಆಗಮಿಸಿದ ಮಾಲಿಕುಲ್ ಹಬೀಬ್ ರಲಿಯಲ್ಲಾಹು ಅನ್ಹುರವರು ಯಾರಮತ್ತಾಲ್ ಇಲ್ಲತನ ಸೂಫಿವರ್ಯರಾದ ಹುಸೈನ್ ರಲಿಯಲ್ಲಾಹು ಅನ್ಹುರವರ ಪರಂಪರೆಯ ತಾನೂರು ಕಾಜಿಯಾರಗತ್ ಆಲಿ ಮುಸ್ಲಿಯಾರ್ ರಲಿಯಲ್ಲಾಹು ಅನ್ಹು ಮತ್ತು ವೆಲಿಯಂಗೋಡು ಕಾಕತ್ತರ ವೀಟಿಲ್ ಆಮಿನಾ ರಲಿಯಲ್ಲಾಹು ಅನ್ಹ ಎಂಬ ದಂಪತಿಗಳ ದ್ವಿತೀಯ ಪುತ್ರನಾಗಿ ಕೇರಳದ ಮಲಪ್ಪುರಂ ಜಿಲ್ಲೆಯ ಪೊನ್ನಾನಿ ಎಂಬಲ್ಲಿ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಜನಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸದ ನಂತರ ಪೊನ್ನಾನಿಯ ವಲಿಯ ಜಮಾಅತ್ ಮಸೀದಿಯ ಕಾಜಿಯಾದ ಮಮ್ಮಿಕ್ಕುಟ್ಟಿ ಕದ್ದಸಲ್ಲಾಹು ಸುರ್ರഉಲ್ ಅಜೀಜ್ ಅವರಿಂದ ವಿದ್ಯಾ ವಿದ್ಯಾರ್ಜನೆ ಮಾಡಿದ ನಂತರ ತಾನೂರು, ಪೊನ್ನಾನಿ ಮತ್ತು ವೆಲಿಯಂಗೋಡು ಪಲ್ಲಿದರ್ಸುಗಳಲ್ಲಿ ಹಲವಾರು ವರ್ಷಗಳ ಕಾಲ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಹಿಜರಿ ಸಾವಿರ ಸಾವಿರದ ಇನ್ನೂರ ಹದಿನೆಂಟರಲ್ಲಿ ವೆಲಿಯಂಗೋಡಿನ ಕಾಜಿಯಾಗಿ ನೇಮಿಸಲ್ಪಟ್ಟರು. ಅನಂತರ ಪುನಿಯೂರ್ಕುಳಂ, ಕೋಡಂಚೇರಿ, ಚಾವಕ್ಕಾಡು, ಚೆಟ್ಟುವ, ಕೂತುಪರಂಬಿನಲ್ಲೂ ಕಾಜಿಯಾಗಿ ಸೇವೆ ಸಲ್ಲಿಸಿದರು. ಹೆಸರಾಂತ ವಿದ್ವಾಂಸರು, ಸೂಫಿವರ್ಯರೂ ಆಗಿದ್ದ ಅವರು ತಮ್ಮ ಸೇವೆಯನ್ನು ಧಾರ್ಮಿಕ ರಂಗಕ್ಕಷ್ಟೇ ಸೀಮಿತಗೊಳಿಸದೆ ಕವಿಯಾಗಿ, ಸ್ವಾತಂತ್ರ್ಯ ಸಮರ ಸೇನಾನಿಯಾಗಿ, ರಾಜಕೀಯ ಮುತ್ಸದ್ದಿಯಾಗಿ ಹೀಗೆ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಾ ಮಹತ್ತರವಾದ ಸಾಧನೆ ಮಾಡಿದ ಹೆಗ್ಗಳಿಕೆ ಹೊಂದಿದರು.
ನಿಮಿಷ ಕವಿಯಾಗಿದ್ದ ವೆಳಿಯಂಗೋಡು ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರು ಮಲಯಾಳಂ ಮತ್ತು ಅರಬಿಯಲ್ಲಿ ಹಲವಾರು ಪದ್ಯಗಳನ್ನು ರಚಿಸಿದ್ದಾರೆ. ವಿವಾಹ, ಕೌಟುಂಬಿಕ ಜೀವನ ಮತ್ತು ವಿವಾಹ ವಿಮೋಚನೆಯ ವಿಷಯವನ್ನು ಒಳಗೊಂಡ ಮಕಾಸಿದುನ್ ನಿಕಾಹ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆ ಮತ್ತು ಕೀರ್ತನೆ ನಫಾಯಿಸುದ್ದುರರ್, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮದ್ಹ್ ಕೀರ್ತನೆಯ ಸೊಲ್ಲಲ್ಲಿಲಾಹು ಬೈತ್ ಪ್ರಮುಖವಾದವುಗಳು. ಮಲಯಾಳಂನ ಅಡಿಕನತ್ತು ಬೈತ್ ಮತ್ತು ಅರಬಿಯ ಕಸೀದತುಲ್ ಉಮರಿಯ ಹೆಸರಾಂತ ಮತ್ತು ಜನಪ್ರಿಯ ರಚನೆಗಳಾಗಿವೆ. ನಾಲ್ಕು ಬಾರಿ ಹಜ್ ನಿರ್ವಹಿಸಿದ್ದ ಮಹಾನರು ದೇಶ ವಿದೇಶಗಳ ಹೆಸರಾಂತ ಇಸ್ಲಾಮಿಕ್ ವಿದ್ವಾಂಸರೊಂದಿಗೆ ಆತ್ಮೀಯವಾದ ಸ್ನೇಹ ಬಾಂಧವ್ಯವನ್ನು ಹೊಂದಿದ್ದರು. ಇಮಾಮ್ ಸಾವಿ ರಲಿಯಲ್ಲಾಹು ಅನ್ಹು, ಶರ್ಕಾವಿ ರಲಿಯಲ್ಲಾಹು ಅನ್ಹು, ದರ್ದಿರ್ ರಲಿಯಲ್ಲಾಹು ಅನ್ಹು, ಫಾಲಲಿ ರಲಿಯಲ್ಲಾಹು ಅನ್ಹು, ದಿಮ್ಯಾತಿ ರಲಿಯಲ್ಲಾಹು ಅನ್ಹು, ಬಾಜೂರಿ ರಲಿಯಲ್ಲಾಹು ಅನ್ಹು, ಬಜೈರಿಮಿ ರಲಿಯಲ್ಲಾಹು ಅನ್ಹು, ಹಸನುಲ್ ಅತ್ವಾರ್ ರಲಿಯಲ್ಲಾಹು ಅನ್ಹು ಮೊದಲಾದವರೊಂದಿಗೆ ಹತ್ತಿರದ ಬಾಂಧವ್ಯವನ್ನು ಹೊಂದಿದ್ದರು. ಆಧ್ಯಾತ್ಮಿಕ ಶಿಖರಗಳಂತಹ ಕುತುಬುಜ್ಜಮಾನ್ ಮಂಬುರಂ ಸಯ್ಯಿದಲವಿ ತಂಗಲ್ ರಲಿಯಲ್ಲಾಹು ಅನ್ಹು, ಕುಟ್ಟಿಚ್ಚಿರ ಶೇಖ್ ಜಿಫ್ರಿ ರಲಿಯಲ್ಲಾಹು ಅನ್ಹು, ಕಣ್ಣೂರು ಸಿಟಿ ಮೌಲಲ್ ಬುಖಾರಿ ರಲಿಯಲ್ಲಾಹು ಅನ್ಹು, ಕಡಲುಂಡಿ ಜಮಲುಲ್ಲೈಲಿ ರಲಿಯಲ್ಲಾಹು ಅನ್ಹು, ಚಾವಕ್ಕಾಡ್ ಅಹ್ಮದುಲ್ ಬುಖಾರಿ ರಲಿಯಲ್ಲಾಹು ಅನ್ಹು, ಉಮರುಲ್ ಖಾಹಿರಿ ರಲಿಯಲ್ಲಾಹು ಅನ್ಹು, ಅಬ್ದುಲ್ ಅಜೀಜ್ ದಅಲವಿ ರಲಿಯಲ್ಲಾಹು ಅನ್ಹು ಮುಂತಾದ ಆಧ್ಯಾತ್ಮಿಕ ಶಿಖರಗಳಂತಹ ಮಹಾನರುಗಳೊಂದಿಗೆ ಹತ್ತಿರದ ಒಡನಾಟವನ್ನು ಹೊಂದಿದ್ದರು. ಸದಾ ಇಲಾಹಿ ಸ್ಮರಣೆಯಲ್ಲಿ ತೊಡಗಿ ತೊಡಗಿರುತ್ತಿದ್ದ ಮಹಾನರು ಆಧ್ಯಾತ್ಮಿಕ ಸೇವೆಯ ಜೊತೆಗೆ ಬ್ರಿಟಿಷ್ ವಿರುದ್ಧದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಬ್ರಿಟಿಷರಿಗೆ ಸಿಂಹಸ್ವಪ್ನವಾಗಿದ್ದರು. ಬ್ರಿಟಿಷ್ ವಿರುದ್ಧ ಹೋರಾಟ. ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರನ್ನು ಬ್ರಿಟಿಷರು ಮೋಸದಿಂದ ವಧಿಸಿದ ನಂತರ, ಅಂದರೆ ಮಲಬಾರಿನಲ್ಲಿ ಟಿಪ್ಪು ಸುಲ್ತಾನರ ಆಳ್ವಿಕೆ ಕೊನೆಗೊಂಡ ನಂತರ ಮಲಬಾರನ್ನು ಆಕ್ರಮಿಸಿಕೊಂಡ ಬ್ರಿಟಿಷರ ವಿರುದ್ಧ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರಿಗೆ ಬೇಸರವಿದ್ದರೂ ಅಷ್ಟು ದ್ವೇಷವಿರಲಿಲ್ಲ. ಕಾರಣ ಆಗ ಈಸ್ಟ್ ಇಂಡಿಯಾ ಕಂಪನಿಯ ಬಹುಪಾಲು ನೌಕರರು ಮಾಪಿಲರೆಂದು ಕರೆಯಲ್ಪಡುವ ಮಲಬಾರಿನ ಮುಸ್ಲಿಮರಾಗಿದ್ದರು. ಅನಂತರ ಬ್ರಿಟಿಷರು ವಿಧಿಸಿದ ಭೂತೆರಿಗೆ ಪದ್ಧತಿಯಿಂದಾಗಿ ಬ್ರಿಟಿಷರ ಕಡುವೈರಿಯಾಗಿ ಬದಲಾದರು. ಕಾರಣ ಅಲ್ಲಾಹನ ಭೂಮಿಗೆ ತೆರಿಗೆ ವಿಧಿಸುವುದು ಅನ್ಯಾಯ ಎನ್ನುವುದು ಅವರ ನಿಲುವಾಗಿತ್ತು. ಈ ಕಾರಣವೇ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಕಾರಣವಾಯಿತು. ವೆಲಿಯಂಗೋಡು ಉಮರ್ ಖಾಝಿ ರಲಿಯಲ್ಲಾಹು ಅನ್ಹು ಬ್ರಿಟಿಷ್ ವಿರುದ್ಧ ಹೋರಾಟಕ್ಕೆ ಧುಮುಕಿದ ನಂತರ ಸಾವಿರದ ಏಳ್ನೂರ ಎಪ್ಪತ್ತೆರಡರಿಂದ ಸಾವಿರದ ಎಂಟುನೂರ ಇಪ್ಪತ್ತೆರಡರ ಮಧ್ಯೆ ಮಲಬಾರಿನಲ್ಲಿ ಬ್ರಿಟಿಷ್ ವಿರುದ್ಧ ಎಂಬತ್ಮೂರು ದಂಗೆಗಳು ನಡೆದಿವೆಯೆಂದು ಸದರ್ ಅದಾಲತ್ ನ್ಯಾಯಾಲಯಕ್ಕೆ ಅಂದಿನ ಬ್ರಿಟಿಷ್ ಗವರ್ನರ್ ವರದಿ ಕೊಟ್ಟಿದ್ದರು. ಬ್ರಿಟಿಷ್ ವಿರುದ್ಧದ ಹೋರಾಟಕ್ಕೆ ನೇತೃತ್ವ ನೀಡುತ್ತಿದ್ದರಿಂದ ಬ್ರಿಟಿಷ್ ಅಧಿಕಾರಿ ಕಾನೋಲಿ ಎಂಬಾತ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರನ್ನು ಬಂಧಿಸಿ ಗಡಿಪಾರು ಮಾಡಲು ಪ್ರಯತ್ನ ನಡೆಸುತ್ತಿದ್ದ. ಈ ವಿಷಯ ತಿಳಿದ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರು ಬ್ರಿಟಿಷರ ವಿರುದ್ಧದ ಹೋರಾಟವನ್ನು ತೀವ್ರಗೊಳಿಸಿದರು. ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರ ಆಸ್ತಿಗೂ ಮಿತಿಮೀರಿದ ತೆರಿಗೆ ಅಥವಾ ಕಂದಾಯ ವಿಧಿಸಿದ್ದರಿಂದ ಕಂದಾಯ ಕಟ್ಟಲು ನಿರಾಕರಿಸಿದರು. ಈ ಕಾರಣದಿಂದ ಮಹಾನರನ್ನು ವಶಕ್ಕೆ ಪಡೆದ ಬ್ರಿಟಿಷ್ ಪೊಲೀಸರು ಚಾವಕ್ಕಾಡ್ ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ನ್ಯಾಯಾಧೀಶ ತುಕ್ವಿನಿಬು ಎಂಬುವವನ ಮುಖಕ್ಕೆ ಉಗಿದಿದ್ದರು. ಇದರಿಂದ ಕುಪಿತನಾದ ಜಡ್ಜ್ ಮಹಾನರಿಗೆ ಜೈಲುವಾಸ ವಿಧಿಸಿದನು. ನ್ಯಾಯಾಲಯದ ಆದೇಶದ ಪ್ರಕಾರ ಮಹಾನರನ್ನು ಜೈಲಿನಲ್ಲಿ ಇರಿಸಲಾಗಿತ್ತು. ಆದರೆ ವಿಲಾಯತಿನ ಪದವಿಗೇರಿದ ಮಹಾನರು ಅಲ್ಲಾಹನು ನೀಡಿದ ಕರಾಮತಿನಿಂದ ಬ್ರಿಟಿಷರು ಬಂಧಿಸಿ ಜೈಲಿನ ಸೆಲ್ ಒಂದರಲ್ಲಿ ಕೂಡಿ ಹಾಕಿದ್ದರೂ ಸಹ ಅಲ್ಪ ಹೊತ್ತಿನಲ್ಲೇ ಜೈಲಿನ ಹೊರಗಡೆ ಇದ್ದರು. ಇದನ್ನು ಕಂಡ ಜೈಲಿನ ವಾರ್ಡನ್ ಮಹಾನರನ್ನಿರಿಸಿದ್ದ ಸೆಲ್ಲಿನತ್ತ ಧಾವಿಸಿ ಹೋಗಿ ನೋಡಿದಾಗ ಸೆಲ್ಲಿನ ಬಾಗಿಲು ಭದ್ರವಾಗಿ ಮುಚ್ಚಿ ಹಾಕಲಾಗಿದ್ದ ಬೀಗವೂ ಹಾಗೆಯೇ ಇತ್ತು. ಆದರೆ ಮಹಾನರು ಪವಾಡ ಸದೃಶ ರೀತಿಯಲ್ಲಿ ಹೊರಬಂದಿರುವುದನ್ನು ಕಂಡು ದಂಗಾದ ವಾರ್ಡನ್ಗೆ ಮಹಾನರು ಸಾಮಾನ್ಯರಲ್ಲ ಎಂಬುದು ಮನದಟ್ಟಾದ ಕಾರಣ ತಕ್ಷಣ ಅವರ ಸಮೀಪ ತೆರಳಿ ಅವರ ಕಾಲಿಗೆ ಬಿದ್ದು ದಯವಿಟ್ಟು ತಾವು ಜೈಲಿಗೆ ಬರಬೇಕು, ಇಲ್ಲದಿದ್ದರೆ ತನ್ನ ಕೆಲಸದ ಜೊತೆಗೆ ತಲೆಯೂ ಹೋದೀತು ಎಂದು ಅಂಗಲಾಚಿ ಬೇಡಿದ್ದರಿಂದ ಮಹಾನರು ಮತ್ತೆ ಜೈಲಿಗೆ ತೆರಳಿದ್ದರು. ಜೈಲಿನ ವಾರ್ಡನ್ ಈ ವಿಷಯವನ್ನು ಕಲೆಕ್ಟರ್ನ ಗಮನಕ್ಕೆ ತಂದಾಗ ಕಲೆಕ್ಟರ್ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರಿಗೆ ಒಂದು ಕ್ಷಮಾಪಣಾ ಪತ್ರ ಬರೆದು ಕೊಡುವಂತೆ ಹೇಳಿದರು. ಮಹಾನರು ಅದನ್ನು ನಿರಾಕರಿಸಿದಾಗ ಕೊನೆಗೆ ಕುತುಬುಝ್ಝಮಾನ್ ಮಂಬುರಂ ಸಯ್ಯಿದ್ ಅಲವಿ ತಂಗಲ್ ರಲಿಯಲ್ಲಾಹು ಅನ್ಹುರವರ ಮಧ್ಯಸ್ಥಿಕೆಯಲ್ಲಿ ಮಹಾನರನ್ನು ಯಾವುದೇ ಷರತ್ತಿಲ್ಲದೆ ಬಿಡುಗಡೆಗೊಳಿಸಲಾಯಿತು. ಹೀಗೆ ಬ್ರಿಟಿಷ್ ಸಾಮ್ರಾಜ್ಯದ ಅನೀತಿಗಳ ವಿರುದ್ಧ ಧೀರ ಹೋರಾಟ ನಡೆಸುತ್ತಾ ಅವರನ್ನು ಸಿಂಹ ಸ್ವಪ್ನದಂತೆ ಕಾಡಿದ್ದ ಸಮರ ಸೇನಾನಿಯೂ ಧೀರ ಹೋರಾಟಗಾರರೂ ಆಗಿದ್ದ ಶೇಖುನಾರ ಅಂತರಂಗ ಬಹಳ ಮೃದುವಾಗಿತ್ತು. ಅಂತಹ ಕೆಚ್ಚೆದೆಯ ಆ ಹೋರಾಟಗಾರ ಆಂತರಂಗಿಕವಾಗಿ ತಾಯ ಗರ್ಭದಲ್ಲಿ ಬೆಚ್ಚಗೆ ಸ್ವರ್ಗ ಸುಖ ಅನುಭವಿಸುವ ಮಗುವಿನಂತೆ ಮದೀನಾ ಮುನವ್ವರದ ಒಲವಿನ ಅನುರಾಗದ ಅಲೆಗಳ ಸಿಂಚನದಲ್ಲಿ ಮಿಂದು ಮಿಡಿಯುತ್ತ ಮದೀನದಲ್ಲಿ ವಿರಾಜಮಾನರಾಗಿರುವ ವಿಶ್ವಾಸಿ ಹೃದಯದ ಉಜ್ವಲ ತಾರೆಯ ಒಲವಿನಪ್ಪುಗೆಗಾಗಿ ಕಾತರದಿಂದ ಕನವರಿಸುತ್ತಾ ಕಾಯುತ್ತಿದ್ದರು. ಅಂತರಾಳದಲ್ಲಿ ಅಡಗಿರುವ ಮದೀನವೆಂಬ ನಯನ ಮನೋಹರವೂ ಮನಮೋಹಕವೂ ಆದ ಸ್ವರ್ಗದ ತುಣುಕಿನ ಭಾವನಾತ್ಮಕವಾದ ಸೆಳೆತವನ್ನು ಹತ್ತಿಕ್ಕಲಾಗದೆ ಅದೊಂದು ದಿನ ಮದೀನದತ್ತ ಹೊರಟೇ ಬಿಟ್ಟರು. ಹಾಗೆ ಶೇಖುನಾ ಮದೀನ ತಲುಪಿದಾಗ ರೌಲಾ ಶರೀಫಿನ ಸುತ್ತಮುತ್ತ ಜನಜಂಗುಳಿ ನೆರೆದಿತ್ತು. ರೌಲಾ ಶರೀಫಿನ ಮುಂದೆ ನೆರೆದಿದ್ದ ಆಶಿಕೀನ್ಗಳೆಲ್ಲರೂ ಸೃಷ್ಟಿಕರ್ತನ ಪ್ರೀತಿಪಾತ್ರರಿಗೆ ಸಲಾಂ ಹೇಳುವ ತವಕದಿಂದ ಮುನ್ನಡೆಯುತ್ತಿದ್ದಾರೆ. ವೆಳಿಯಂಗೋಡು ಉಮರ್ ಖಾಝಿ ರಲಿಯಲ್ಲಾಹು ಅನ್ಹು ಎಂಬ ಈ ಕಥಾನಾಯಕ ಮಾತ್ರ ತನ್ನ ಹೃನ್ಮನಗಳಲ್ಲಿ ಹುದುಗಿದ್ದ ಮದೀನದ ಮದೀನ ಮುನವ್ವರದ ಒಲವಿನ ಅನುರಾಗದ ಅನುಬಂಧಗಳನ್ನು ಆಸ್ವಾದಿಸುತ್ತ ಮದೀನದ ಆ ಮಹಾನ್ ಚೇತನದೊಂದಿಗೆ ಉಲ್ಲಾಸದ ಸಲ್ಲಾಪಕ್ಕೆ ಕನವರಿಸುತ್ತ ಆ ಜನಜಂಗುಳಿಯ ನಡುವೆ ಮೈಮರೆತು ನಿಂತಿದ್ದರು. ಬಹಳ ಹೊತ್ತಾದರೂ ಅಲ್ಲಿಂದ ಕದಲದೆ ನಿಂತಲ್ಲೇ ನಿಂತಿರುವುದನ್ನು ಕಂಡ ಕಾವಲುಗಾರ ಅಲ್ಲಿಂದ ತೆರಳುವಂತೆ ಸೂಚಿಸಿದ. ಆದರೆ ರೌಲಾ ಶರೀಫಿನ ಅನುರಾಗದ ಅನುಬಂಧದ ಮಧುರಾನುಭೂತಿಯಲ್ಲಿ ಮೈಮರೆತಿದ್ದ ಶೇಖುನಾ ಅಲ್ಲಿಂದ ಕದಲಲಿಲ್ಲ. ಸಹನೆಗೆಟ್ಟ ಆ ಕಾವಲುಗಾರ ಬಲಪ್ರಯೋಗದಿಂದ ಅವರನ್ನು ಅಲ್ಲಿಂದ ಆಚೆ ಎಳೆದೊಯ್ದನು. ಹೂವಿನ ಮಕರಂದ ಹೀರುವ ದುಂಬಿಯನ್ನು ಎಷ್ಟು ದೂರ ಅಟ್ಟಿದರೂ ಶರವೇಗದಿಂದ ಆ ದುಂಬಿ ಮತ್ತೆ ಹೂವಿನತ್ತ ಧಾವಿಸಿ ಬರುವಂತೆ ಶೇಖುನಾ ಪುನಃ ರೌಲಾ ಶರೀಫಿನ ಮುಂದೆ ಬಂದು ನಿಂತರು. ಇದನ್ನು ಕಂಡು ಕುಪಿತನಾದ ಕಾವಲುಗಾರ ಬಲಪ್ರಯೋಗದಿಂದ ಮತ್ತೊಮ್ಮೆ ಅವರನ್ನು ಅಲ್ಲಿಂದ ಎಳೆದೊಯ್ದ. ನೀಲಾಕಾಶದಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ಬಾನಾಡಿಯಂತೆ ರೌಲಾ ಶರೀಫ್ ಎಂಬ ಪ್ರೇಮಸಾಗರದ ಒಲವಿನ ಅನುರಾಗದ ಅಲೆಗಳ ಆಲಿಂಗನದಲ್ಲಿ ಮೈಮರೆತಿದ್ದ ಶೇಖುನಾ ಕಂಬನಿ ತುಳುಕುವ ಕಂಗಳಿಂದ ಭಾವಪರವಶರಾಗಿ ಎದೆತುಂಬಿ ಹಾಡಿದರು. ಯಾ ಅಕ್ರಮಲ್ ಕುರಮಾ ಅಲಾ ಅಅತಾಬಿಕುಂ ಉಮರುಲ್ ಫಕೀರುಲ್ ಮುರ್ತಜೀ ಲಿಜನಾಬಿಕುಂ ಯರ್ಜುಲ್ ಅತಾಅ ಅಲಲ್ ಬುಕಾಇ ಬಿಬಾಬಿಕುಂ ವದ್ದಮ್ഉ ಮಿನ್ ಐನೈಹಿ ಸಾಲ ಸಜೀಮಾ ಸಲ್ಲೂ ಅಲೈಹಿ ವಸಲ್ಲಿಮೂ ತಸ್ಲೀಮಾ. ಲಾ ಮಿನ್ ಕರೀಮಿನ್ ಮಿಸ್ಲುಕುಂ ಲಿಲ್ ಮುರ್ತಜಿ ಫೀ ಮನ್ ಮಲಾ ಕಬ್ಲನ್ ವಲಾ ಫೀ ಮನ್ ಯಜೀ ವಅನಲ್ ಲಹೀಫು ಫಕುರ್ಬತನ್ ಲೀ ಫರ್ರಿಜಿ ಹೈರಾನು ಮಿನ್ ದಂಬಿ ಅಸಫ್ತು ಕಲೀಮಾ ಸಲ್ಲೂ ಅಲೈಹಿ ವಸಲ್ಲಿಮೂ ತಸ್ಲೀಮಾ.
ಉನ್ನತರಲ್ಲಿ ಅತ್ಯುನ್ನತರಾದ ಮುತ್ತು ನಬಿಯವರೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ರೌಲಾದ ಬಾಗಿಲ ಸನಿಹಕ್ಕೆ ಫಕೀರನಾದ ಉಮರು ತಲುಪಿದ್ದಾನೆ. ಹುಟ್ಟಿನಿಂದಲೇ ಅಂತರಾಳದಲ್ಲಿ ಅಡಗಿದ್ದ ಹಂಬಲವಾಗಿತ್ತು ಇದು ನಬಿಯವರೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಮಾಯಕನಾದ ಈ ಉಮರ್ ತಮ್ಮ ಬಳಿ ಯಾಚಿಸುತ್ತಿರುವನು, ನನ್ನ ಕಂಗಳನ್ನೊಮ್ಮೆ ನೋಡಿರಿ ಹಬೀಬಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ಕಂಗಳಿಂದ ವರ್ಷಧಾರೆಯಂತೆ ಹರಿಯುತ್ತಿರುವ ರಕ್ತದ ಹನಿಗಳಂತಹ ಕಂಬನಿಯಿದು ನಬಿಯವರೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ನಬಿಯೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ, ಭಾವರಹಿತವಾದ ಕಂಬನಿಯ ಹನಿಗಳಿಲ್ ಹನಿಗಳಿದಲ್ಲ, ತಮ್ಮೊಂದಿಗಿನ ಸ್ನೇಹ ಮತ್ತು ಪ್ರೇಮದ ಬಾಂಧವ್ಯವಿದು ನಬಿಯವರೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ತಾವು ವಿಶ್ರಮಿಸುತ್ತಿರುವ ರೌಲಾ ಶರೀಫನ್ನು ಕಂಡು ಕಣ್ತುಂಬಿಸಿಕೊಳ್ಳದೆ ಈ ಕಂಗಳು ಕಂಬನಿ ಹರಿಸುವುದನ್ನು ನಿಲ್ಲಿಸದು ನಬಿಯೇ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂದು ಮನಸ್ಸಿನಾಂತರಾಳದ ಹಾವಭಾವಗಳಿಗೆ ಜೀವತುಂಬಿ ಭಾವ ಪರವಶತೆಯಿಂದ ಕಂಬನಿ ಮಿಡಿಯುತ್ತ ಸುಶ್ರಾವ್ಯವಾಗಿ ಹಾಡುವಾಗ ಆ ಪ್ರೇಮ ಬಾಂಧವ್ಯದ ಮಧುರ ನೀನಾದಕ್ಕೆ ಅಲ್ಲಿ ನೆರೆದಿದ್ದ ಜನಸಾಮಾನ್ಯರ ಕಣ್ಣಾಲಿಗಳು ತುಂಬಿ ಬಂದವು. ಗಿಜಿಗುಡುತ್ತಿದ್ದ ಜನಸಂದಣಿ ನಿಶ್ಶಬ್ದವಾಗಿ ನೀರವ ಮೌನದಿಂದ ತದೇಕಚಿತ್ತರಾಗಿ ಶೇಖುನಾರ ಹಾಡಿಗೆ ತಲೆದೂಗುತ್ತಿರುವಾಗ ನಿಷ್ಕಳಂಕವಾದ ಆ ಭಾವಜೀವೀಯ ಪ್ರೇಮ ಬಾಂಧವ್ಯಕ್ಕೆ ಭಾಜನರಾದ ಆ ಉಜ್ವಲ ತಾರೆ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ರೌಲಾ ಶರೀಫಿನ ರೌಲಾ ಶರೀಫಿನೊಳಗಿಂದ ಮೌನವಾಗಿ ಆಲಿಸಿ ತಲೆದೂಗಿದರು. ಮಾತ್ರವಲ್ಲ, ಅಲ್ಲೊಂದು ವಿಸ್ಮಯಕಾರಿ ಘಟನೆ ನಡೆಯಿತು. ಏನದ್ಭುತ! ಕಬ್ಬಿಣದ ಸಂಕೋಲೆಗಳಿಂದ ಭದ್ರಪಡಿಸಲಾಗಿದ್ದ ರೌಲಾದ ಬಾಗಿಲು ತೆರೆಯಿತು. ನೆರೆದ ಜನೋತ್ತಮಕ್ಕೆ ರೋಮಾಂಚನ. ಮದೀನದ ಉಜ್ವಲ ತಾರೆಯೊಂದಿಗಿನ ಈ ಭಾವಜೀವಿಯ ಬಾಂಧವ್ಯದ ಕಂಡು ಹೆದರಿ ಕಂಪಿಸಿದ ನಿಯಮಪಾಲಕರು ಅತ್ತಿತ್ತ ಸರಿದರು. ಎಲ್ಲರೂ ತದೇಕಚಿತ್ತದಿಂದ ಆನಂದಾಶ್ಚರ್ಯಚಕಿತರಾಗಿ ನೋಡುತ್ತಿದ್ದಂತೆ ಶೇಖುನಾ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹು ರೌಲದ ಒಳಗೆ ಪ್ರವೇಶಿಸಿದರು. ಮುತ್ತು ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕಬರ್ ಶರೀಫನ್ನು ಕಣ್ಣು ಕಂಡು ಕಣ್ತುಂಬಿಸಿಕೊಂಡು ಕಂಬನಿ ಮಿಡಿಯುತ್ತಾ ತೃಪ್ತಿಯಾಗುವ ತನಕ ಜಿಯಾರತ್ತು ಮಾಡಿ ಹೊರಗಿಳಿದಾಗ ಅರಬಿಗಳು ಅನರಬಿಗಳೆಲ್ಲರೂ ಶೇಖುನಾರನ್ನು ಆಲಿಂಗಿಸುತ್ತಾ ಹಾಡಿ ಹೊಗಳಿ ಕೊಂಡಾಡಿದರು. ಅಲ್ಲಿಂದ ಬೀಳ್ಕೊಂಡ ಶೇಖುನಾ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹು ಮತ್ತೆ ತಾಯಿನಾಡಿಗೆ ಹಿಂದಿರುಗಿದರು. ತಾಯಿನಾಡಿಗೆ ಮರಳಿದ ನಂತರವೂ ಬ್ರಿಟಿಷರ ವಿರುದ್ಧದ ಹೋರಾಟವನ್ನು ಮುಂದುವರೆಸಿದರು. ಖುತುಬುಜ್ಜಮಾನರಾದ ಮಂಬುರಂ ತಂಗಲ್ ರಲಿಯಲ್ಲಾಹು ಅನ್ಹುರವರ ಬಳಿ ವ್ಯಾಸಂಗ ಮಾಡುತ್ತಿದ್ದ ವೆಲಿಯಂಗೋಡು ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರ ಸಹಪಾಠಿಯಾಗು ಸಹಪಾಠಿಯಾಗಿದ್ದ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಒಂದು ಮಸೀದಿ ನಿರ್ಮಿಸಕ ನಿರ್ಮಿಸಬೇಕೆಂಬ ಆಕಾಂಕ್ಷೆಯಿಂದ ಸಹೃದಯದಾನಿಗಳಿಂದ ಸಹಾಯಧನ ಸಂಗ್ರಹಿಸಿ ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರಿಗೆ ಆ ಹಣವನ್ನು ನೀಡಿ ಮಸೀದಿ ನಿರ್ಮಿಸುವ ಜವಾಬ್ದಾರಿಯನ್ನು ಅವರಿಗೆ ವಹಿಸಿದರು. ದಿನಗಳು ಉರುಳುತ್ತಿದ್ದವು. ಆದರೆ ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರು ಸುತ್ತಮುತ್ತಲ ಪ್ರದೇಶದಲ್ಲೆಲ್ಲೂ ಮಸೀದಿ ನಿರ್ಮಿಸುತ್ತಿರುವ ಬಗ್ಗೆ ಮಾಹಿತಿ ಲಭಿಸಿದ ಕಾರಣ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಒಂದು ದಿನ ಕುತುಬುಜ್ಜಮಾನರಾದ ಮಂಬುರಂ ತಂಗಲ್ ರಲಿಯಲ್ಲಾಹು ಅನ್ಹುರವರ ಬಳಿ ಈ ಬಗ್ಗೆ ಹೇಳಿದಾಗ ಮಂಬುರಂ ತಂಗಲ್ ರಲಿಯಲ್ಲಾಹು ಅನ್ಹುರವರು ಈ ಬಗ್ಗೆ ಮರು ಮಾತನಾಡದೆ ನೀವು ಈ ಬಾರಿ ಹಜ್ ನಿರ್ವಹಿಸಲು ಹೋಗಿರಿ ಎಂದರು. ತಂಗಳರ ಸೂಚನೆಯಂತೆ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಆ ವರ್ಷ ಒಂದು ಹಜ್ ಯಾತ್ರೆ ತಂಡದೊಂದಿಗೆ ಯಾತ್ರೆ ಹೊರಟರು. ಹಜ್ ಯಾತ್ರಾ ತಂಡವು ಸೌದಿ ಅರೇಬಿಯಾದ ತ್ವಾಯಿಫ್ ಎಂಬ ಸ್ಥಳಕ್ಕೆ ತಲುಪಿದಾಗ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಆಕಸ್ಮಿಕವಾಗಿ ಆ ಯಾತ್ರಾ ತಂಡದಿಂದ ಬೇರ್ಪಟ್ಟರು. ತಂಡದಿಂದ ಬೇರ್ಪಟ್ಟ ಮುಸ್ಲಿಯಾರರು ತಂಡವನ್ನು ಸೇರಿಕೊಳ್ಳಲು ಹರಸಾಹಸ ಪಡುತ್ತಾ ಅಲೆದಾಡುತ್ತಿರುವಾಗ ದಾರಿ ಮಧ್ಯೆ ಒಂದು ಸುಂದರವಾದ ಹೊಸ ಮಸೀದಿ ನಿರ್ಮಾಣವಾಗುತ್ತಿರುವುದನ್ನು ಕಂಡರು. ಅಲ್ಲಿನ ಕೆಲಸಗಾರರೊಂದಿಗೆ ದಾರಿಯ ಕುರಿತು ವಿಚಾರಿಸೋಣವೆಂದು ಅತ್ತ ನಡೆದ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ಕೆಲಸಗಾರರಲ್ಲಿ ವಿಚಾರಿಸುತ್ತಿದ್ದಾಗ ಮಾತಿನ ಮಧ್ಯೆ ಆ ಕೆಲಸಗಾರರು ಈ ಮಸೀದಿಯನ್ನು ಕೇರಳದ ಉಮರ್ ಖಾಜಿ ರಲಿಯಲ್ಲಾಹು ಅನ್ಹು ಎಂಬ ವ್ಯಕ್ತಿ ನಿರ್ಮಿಸುತ್ತಿರುವುದೆಂದು, ಕೆಲಸಗಾರರಿಗೆ ಸಂಬಳ ನೀಡಲು ಪ್ರತಿ ವಾರವೂ ಅವರು ಇಲ್ಲಿಗೆ ಆಗಮಿಸುತ್ತಿರುವರೆಂದು ಹೇಳಿದರು. ಆ ಮಸೀದಿಯ ಹೆಸರು ಮಸ್ಜಿದು ಅಲ್ ಹುನೂದ್ ಎಂದಾಗಿದೆ. ಈ ಮಾತು ಕೇಳಿದ ಬೈತಾರ್ ಮುಸ್ಲಿಯಾರ್ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರು ರೋಮಾಂಚಿತರಾದರಲ್ಲದೆ ಮಂಬುರಂ ತಂಗಲ್ ರಲಿಯಲ್ಲಾಹು ಅನ್ಹುರವರ ಬಳಿ ಮಸೀದಿಯ ಬಗ್ಗೆ ಹೇಳಿದಾಗ ತಂಗಳರು ರಲಿಯಲ್ಲಾಹು ಅನ್ಹು ಹಜ್ ನಿರ್ವಹಿಸಲು ಸೂಚಿಸಿದ್ದರ ಮರ್ಮ ಅರಿವಾಯಿತು. ಉಮರ್ ಖಾಜಿಯವರ ಗೌರವಾರ್ಥ ಮಕ್ಕದ ಒಂದು ರಸ್ತೆಗೆ ಮಹಾನರ ಹೆಸರಿಡಲಾಗಿದೆ. ಮಕ್ಕದಿಂದ ತ್ವಾಯಿಫಿಗೆ ತೆರಳುವ ಮಾರ್ಗಮಧ್ಯೆ ಸುಮಾರು ಹನ್ನೆರಡು ಕಿಲೋಮೀಟರು ದೂರದಲ್ಲಿ ಮಹಾನರ ಹೆಸರಿನ ಉಮರ್ ಖಾಜಿ ಸ್ಟ್ರೀಟ್ ಇದೆ. ಹೀಗೆ ಅಲ್ಲಾಹನ ದೀನಿನ ಸೇವೆ ಮಾಡುತ್ತಾ ಪರಕೀಯರ ಕೈಯಿಂದ ತಾಯಿನಾಡನ್ನು ರಕ್ಷಿಸುವ ಸಲುವಾಗಿ ಜನರಲ್ಲಿ ಅರಿವು ಮೂಡಿಸಿ ಸಂಧಿಯಿಲ್ಲದ ಸಮರ ಸಾರಿ ಬ್ರಿಟಿಷ್ ಆಧಿಪತ್ಯಕ್ಕೆ ಸಿಂಹಸ್ವಪ್ನವಾಗಿದ್ದ ಆಧುನಿಕ ಯುಗದ ಅಸಾಮಾನ್ಯರಾದ ಸೂಫಿವರ್ಯ ಶೇಖುನಾ ವೆಳಿಯಂಗೋಡು ಉಮರ್ ಖಾಜಿ ರಲಿಯಲ್ಲಾಹು ಅನ್ಹುರವರು ಹಿಜರಿ ಸಾವಿರದ ಇನ್ನೂರ ಎಪ್ಪತ್ತ ಮೂರು ರಮಲಾನ್ ಇಪ್ಪತ್ತೊಂದರ ತರಾವೀಹ್ ನಮಾಜಿನಲ್ಲಿ ಹತ್ತನೇ ರಕಾತಾದಾಗ ತಲೆಸುತ್ತಿ ಬಿದ್ದರು. ಅನಂತರ ರೋಗಪೀಡಿತರ ಅನಂತರ ರೋಗಪೀಡಿತರಾದ ಮಹಾನರು ಮೂರು ತಿಂಗಳ ನಂತರ ದುಲ್ಹಜ್ಜ್ ಇಪ್ಪತ್ಮೂರರಂದು ರಾತ್ರಿ ವಫಾತಾದರು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಪೊನ್ನಾನಿ ಚಾವಕ್ಕಾಡು ಮಾರ್ಗದಲ್ಲಿ ಎಂಟು ಕಿಮಿ ಎಂಟು ಕಿಲೋಮೀಟರ್ ದೂರ ಎಡಪ್ಪಾಲ್ ಸಮೀಪದ ವೆಳಿಯಂಗೋಡು ಎಂಬಲ್ಲಿ ಮಹಾನರ ಮಕ್ಬರವಿದೆ. ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರ ಆತ್ಮೀಯ ಗೆಳೆಯರಾದ ಝೈನುದ್ದೀನ್ ಮರಕ್ಕಾರ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜರವರ ಮಕ್ಬರವು ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರ ಮಕಾಮಿನ ಹೊರಗಡೆ ಇದೆ. ನಿಷ್ಕಲಂಕ ಹೃದಯದಿಂದ ಅಲ್ಲಾಹನ ಹಬೀಬಾದ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಪ್ರೀತಿಸಿ ಅಲ್ಲಾಹನ ಸಂಪ್ರೀತಿಗೆ ಪಾತ್ರರಾಗಿದ್ದಷ್ಟೇ ಅಲ್ಲದೆ ಆ ಉಜ್ವಲ ತಾರೆಯ ತಮ್ಮ ಮುಅ್ಜಿಜತ್ತಿನಿಂದ ರೌಲಾ ಶರೀಫಿನ ಬಾಗಿಲು ತೆರೆದು ಬರಮಾಡಿಕೊಳ್ಳುವಂತಹ ಸಾರ್ಥಕವಾದ ಜೀವನ ನಡೆಸಿದ ಶೇಖುನಾ ಉಮರ್ ಖಾಝಿ ರಲಿಯಲ್ಲಾಹು ಅನ್ಹುರವರ ಬರ್ಕತ್ತಿನಿಂದ ಸರ್ವಶಕ್ತನಾದ ಅಲ್ಲಾಹನು ಎಲ್ಲ ವಿಧದ ಮಹಾಮಾರಿ ಸೋಂಕಿನಿಂದ ಸರ್ವರಿಗೂ ಸಂರಕ್ಷಣೆ ನೀಡುವುದರ ಜೊತೆಗೆ ನಮ್ಮೆಲ್ಲರನ್ನು ವಿಜಯಗಳ ಸಾಲಿನಲ್ಲಿ ಸೇರಿಸಲಿ. ಆಮೀನ್. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.